ಹಲೋ ಗೈಸ್, ದೇವರಿಗೆ ತುಪ್ಪದ ಆರತಿ ಬೆಳಗೋದಕ್ಕೆ ಮನೆಯಲ್ಲೇ ತುಪ್ಪದ ಬತ್ತಿನ ಮಾಡ್ಕೊಳ್ಳೋದು ಹೇಗೆ ಅನ್ನೋದನ್ನ ನೋಡೋಣ. ಮೊದಲಿಗೆ ನಾವು ಬತ್ತಿನ ತಗೋಬೇಕಾಗುತ್ತೆ. ಬತ್ತಿನ ತಗೊಂಡು ಚಾಕ್ಲೇಟ್ ಸಿಲಿಕಾನ್ ಮೋಲ್ಡಲ್ಲಿ ಹಾಕೋಬೇಕಾಗುತ್ತೆ. ಒಂದು ಪಾತ್ರೆಯಲ್ಲಿ 100 ml ಅಷ್ಟು ತುಪ್ಪನ ತಗೊಂಡಿದ್ದೀನಿ. ಹಾಗೆ ಒಂದು ಕ್ಯಾಂಡಲ್ನ ಸೇರಿಸ್ಕೊತೀನಿ. ಕ್ಯಾಂಡಲ್ ಕರ್ಗಿದ ನಂತರ ಎರಡು ಕರ್ಪೂರ ಹಾಗೆ ಒಂಚೂರು ಪಚ್ಚ ಕರ್ಪೂರ ಹಾಕೋಬೇಕು. ಕಮ್ಮಿ ಉರಿಲಿ ಬಿಸಿ ಮಾಡ್ಕೊಂಡಿದ ನಂತರ ಒಂದೆರಡು ನಿಮಿಷ ತಣ್ಣಗೆ ಮಾಡ್ಕೋಬೇಕಾಗುತ್ತೆ. ಇದಾದ ನಂತರ ಚಾಕ್ಲೇಟ್ ಸಿಲಿಕಾನ್ ಮೋಲ್ಡಲ್ಲಿ ಬಿಸಿ ಮಾಡ್ಕೊಂಡಿರೋ ತುಪ್ಪನ ಹಾಕೋಬೇಕು. ಚಾಕ್ಲೇಟ್ ಸಿಲಿಕಾನ್ ಮೋಲ್ಡ್ ಸಿಕ್ಕಿಲ್ಲ ಅಂದರೆ ಐಸ್ ಕ್ಯೂಬ್ಸ್ ಬಾಕ್ಸಲ್ಲೂ ಮಾಡ್ಕೋಬೋದು. ಸಿಲಿಕಾನ್ ಮೋಲ್ಡಲ್ಲಿ ಹಾಕೊಂಡಿದ ನಂತರ ಮಿಕ್ಕಿದ್ದನ್ನು ನಾನು ಮಣ್ಣಿನ ದೀಪದಲ್ಲೂ ಹಾಕೋತೀನಿ. 20 ಮಿನಿಟ್ಸಿಂದ 30 ಮಿನಿಟ್ಸ್ವರೆಗೂ ನಾವು ರೆಸ್ಟಿಗೆ ಇಡಬೇಕಾಗುತ್ತೆ. ಅದಾದ ನಂತರ ನಾವು ತೆಗೆದು ಬಾಕ್ಸಲ್ಲಿ ಹಾಕೋಬೇಕು. ಈ ರೀತಿ ಬಾಕ್ಸಲ್ಲಿ ಹಾಕೊಳ್ಳೋದ್ರಿಂದ ತಿಂಗಳಾನುಗಟ್ಲೆ ನಾವು ಯೂಸ್ ಮಾಡ್ಬೋದು. ಈ ರೀತಿಲಿ ತುಪ್ಪದ ಬತ್ತಿನ ಮಾಡಿಟ್ಕೊಂಡ್ರೆ ದೇವರಿಗೆ ಯಾವಾಗ ಬೇಕಿದ್ರು ನಾವು ತುಪ್ಪದ ಆರತಿನ ಬೆಳಗ್ಬೋದು. ಕಂಪ್ಲೀಟ್ ಡೀಟೇಲ್ಡ್ ವಿಡಿಯೋನ ನನ್ನ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಮಿಸ್ ಮಾಡದೆ ನೋಡಿ. ಹಾಗೆ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲೀಸ್ಗೆ ಶೇರ್ ಮಾಡೋದನ್ನ ಮರಿಬೇಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ ಅಪ್ಡೇಟ್ಸ್ಗಾಗಿ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ನನ್ನ ಇನ್ಸ್ಟಾಗ್ರಾಮ್ ಪೇಜ್ನ ಫಾಲೋ ಮಾಡಿ. Thank you.